ನೋಟುಗಳನ್ನ ಹಿಂತೆಗೆದುಕೊಂಡು ಇವತ್ತು ಕಪ್ಪು ಹಣವನ್ನ ತಡಿತೀವಿ ಅದರ ಮುಖಾಂತರ ಅಂತ ಹೇಳಿ ಈ ದೇಶದ ಜನರಿಗೆ ಮೋಸ ಮತ್ತು ವಂಚನೆಯನ್ನ ಮಾಡೋ ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ ಮತ್ತು ಸಾಮಾನ್ಯ ಜನರನ್ನ ಶಿಕ್ಷೆ ಮಾಡಿ ಬಂಡವಾಳದಾರರನ್ನು ಈ ಮುಖಾಂತರ ರಕ್ಷಣೆ ಮಾಡುವಂತ ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ, ಇದನ್ನ ವಿರೋಧ ಮಾಡಿ ಇವತ್ತು ಎಡಪಕ್ಷಗಳು ರಾಷ್ಟ್ರವ್ಯಾಪಿ ಆಕ್ರೋಶ ದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಇವತ್ತು ನೋಟುಗಳನ್ನ ರದ್ದತಿ ಮಾಡ್ತಕ್ಕಂಥ ವಿಚಾರದಲ್ಲಿ ಮೋದಿ ಸರ್ಕಾರ ಯಾವುದೇ ರೀತಿಯಾದಂತಹ ತಯಾರಿಗಳನ್ನ ಮಾಡಿಕೊಳ್ಳದೆ ಜನಸಾಮಾನ್ಯರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ದುರ್ಬಲರಿಗೆ ಇದರಿಂದ ಆಗಬಹುದಾಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕಿಂಚಿತ್ತೂ ತಲೆ ಕೆಡಿಸ್ಕೊಳ್ಳದೇನೆ ಇಂಥ ಒಂದು ಆಘಾತಕಾರಿಯಾದಂತಹ ಕ್ರಮವನ್ನು ಇವತ್ತು ಅವರು ತಗೊಂಡಿದ್ದಾರೆ. ಇದು ಕಪ್ಪು ಹಣವನ್ನು ತಡೆಯುವಂತ ಯಾವ ಕೆಲಸವನ್ನು ಮಾಡೋದಿಲ್ಲ ಇದು. ಆದ್ರೆ ಅವರು ದೇಶಕ್ಕೆ ಇದ್ರ ಮುಖಾಂತರವಾಗಿ ಕಪ್ಪು ಹಣ ತಡಿತೀವಿ ಅನ್ನುವಂತ ವಂಚನೆಯ ಮತ್ತು ಮೋಸದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರಿಂದ ಎಡಪಕ್ಷಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ, ಇವತ್ತೇನಿಂತ ಕ್ರಮ ತಗೊಂಡಿದ್ದೀರಿ, ಈಗಾಗಲೇ ನಮಗೆ ಗೊತ್ತಾಗಿರುವಂತದ್ದು ದೇಶದಲ್ಲಿ ಸುಮಾರು 70ಕ್ಕೂ ಹೆಚ್ಚು ಜನ ಸಾಮಾನ್ಯ ಜನ ಈ ನೋಟಿನ ಹಿಂತೆಗೆದುಕೊಂಡಿರೋದಾಗಿ ಸತ್ತಿದ್ದಾರೆ. ಸಾಮಾನ್ಯ ಜನರು ಸತ್ತಿದ್ದಾರೆ, ಯಾವುದೇ ಶ್ರೀಮಂತರು ಬಂಡವಾಳದಾರರು ಈ ದೇಶದಲ್ಲಿ ಈ ಸಮಸ್ಯೆಯಿಂದ ಸತ್ತಿಲ್ಲ. ಆದ್ರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಕಪ್ಪು ಹಣದ ಹೆಸರಿನಲ್ಲಿ ನೀವು ನಡೆಸ್ತಾ ಇರತಕ್ಕಂಥ ದಾಳಿ ಇದೆಯಲ್ಲ, ಅದು ಈ ದೇಶದ ಸಾಮಾನ್ಯ ಜನರ ಸಾವಿಗೆ ಕಾರಣ ಆಗ್ತಾ ಇದೆ. ಆದ್ರೆ ಯಾವುದೇ ಒಬ್ಬ ಬಂಡವಾಳದಾರ, ಒಬ್ಬ ಶ್ರೀಮಂತ ಈ ಸಮಸ್ಯೆಯಿಂದ ಸತ್ತಿಲ್ಲ ಇವತ್ತು ಅನ್ನೋದನ್ನ ಗಮನಿಸಬೇಕಾಗಿದೆ ಒಂದು. ಎರಡನೇದು, ನೋಟನ್ನ ಹಿಂತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಅವರು ಕಪ್ಪು ಹಣವನ್ನು ನಿಲ್ಲಿಸ್ತೀವಿ ಅಂತಕ್ಕಂಥ ಮಾತು ಹೇಳ್ತಿದಾರಲ್ಲ, ಇದು ಯಾವುದೇ ರೀತಿಯಲ್ಲಿ ಕಪ್ಪು ಹಣ ನಿಲ್ಲಿಸೋದಿಲ್ಲ ಅನ್ನೋದು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ನೋಟುಗಳು ಇವತ್ತು ಕಪ್ಪು ಹಣದ ರೂಪದಲ್ಲಿರ್ತಕ್ಕಂಥದ್ದು ಇಡೀ ಕಪ್ಪು ಹಣದ ವ್ಯವಹಾರದಲ್ಲಿ ಕೇವಲ 6% ಮಾತ್ರ. ಇನ್ನು 94% ಅಷ್ಟು ಕಪ್ಪು ಹಣ ಅನ್ನುವಂಥದ್ದು ಏನಿದೆ ಈ ದೇಶದಲ್ಲಿ ಮತ್ತು ಹೊರಗಡೆ ಕೂಡ, ಅದು ಬೇರೆ ಬೇರೆ ರೂಪದಲ್ಲಿದೆ. ಅದು ರಿಯಲ್ ಎಸ್ಟೇಟ್ ರೂಪದಲ್ಲಿದೆ, ಭೂಮಿಯ ರೂಪದಲ್ಲಿದೆ, ಮತ್ತು ಬಂಗಾರದ ರೂಪದಲ್ಲಿದೆ, ಮತ್ತು ಷೇರುಗಳ ರೂಪದಲ್ಲಿದೆ, ಮತ್ತು ವಿದೇಶಗಳಲ್ಲಿ ಡಾಲರ್ಗಳ ರೂಪದಲ್ಲಿದ್ದಾವೆ. ಅದು ಯಾವುದನ್ನೂ ಕೂಡ ಇವರು ಮುಟ್ಟದೇನೆ ಸಾಮಾನ್ಯ ಜನ ಬಳಸ್ತಕ್ಕಂಥ ನೋಟುಗಳನ್ನು ಹಿಂತಗೊಳ್ಳೋದ್ರಲ್ಲಿ ಯಾವ ರೀತಿ ಕಪ್ಪು ಹಣ ನೀವು ತಡಿಲಿಕ್ಕೆ ಆಗ್ತದೆ ಅನ್ನುವಂಥ ಪ್ರಶ್ನೆಯನ್ನು ಇವತ್ತು ಈ ದೇಶದ ಸರ್ಕಾರದ ಮುಂದೆ ಎಡಪಕ್ಷ ಇಡಲಿಕ್ಕೆ ಬಯಸ್ತಾ ಇದ್ದಾವೆ. ಮತ್ತು ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ನಾವು ಬಹಳ ಸ್ಪಷ್ಟವಾಗಿ ವಿರೋಧ ಏನು ಮಾಡ್ತಾ ಇದ್ದೀವಿ, ವಿರೋಧ ಮಾಡ್ತಿರೋರ್ನೆಲ್ಲ ಒಂದ್ ರೀತಿ ದೇಶದ್ರೋಹಿಗಳು ಅನ್ನೋ ರೀತಿಯಲ್ಲಿ ಅವ್ರು ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಸಂಸತ್ತಿನ ಒಳಗಡೆಯಲ್ಲಿ ಈ ವಿಚಾರಗಳನ್ನ ಎಡಪಕ್ಷಗಳ ಸಂಸತ್ ಸದಸ್ಯರು ಚರ್ಚೆ ಮಾಡುವಾಗ ಮೋದಿಯವರು ಚರ್ಚೆಗೆ ಕೇಳಿಸ್ಕೊಳ್ಳೋಕೆ ಅವ್ರ ಹತ್ರ ಟೈಮ್ ಇಲ್ಲ, ಮತ್ತು ಅದಕ್ಕೆ ಉತ್ತರ ಕೊಡಬೇಕು ಅನ್ನುವಂಥದ್ದು ಟೈಮ್ ಇಲ್ಲ. ನಾವೆತ್ತಾ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಅಸಮರ್ಥರಾಗಿರ್ತಕ್ಕಂಥ ಈ ಮೋದಿ ಮತ್ತು ಮೋದಿ ಸರ್ಕಾರ ಇವತ್ತು ತಪ್ಪಿಸ್ಕೊಂಡು ತಿರುಗ್ತಾ ಇದೆ ಅನ್ನುವಂಥದ್ದು ನಾವು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಈಗಾಗಲೇ ನಮಗೆ ಗೊತ್ತಿದೆ, ಅವರು ಸಹರಾ ಡೈರಿಗಳ ವಿಚಾರದಲ್ಲಿ ಸುಮಾರು 41 ಕೋಟಿ ರೂಪಾಯಿಗಳ ಲಂಚವನ್ನು ತಗೊಂಡಿದ್ದಾರೆ ಅನ್ನುವಂಥದ್ದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗಳ ಒಂದು ತನಿಖೆಯಲ್ಲಿ ಇದೆ. ಅದು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಅವರು 41 ಕೋಟಿ ರೂಪಾಯಿ ಲಂಚ ತಗೊಂಡಿದ್ದಾರೆ ಅನ್ನುವಂಥ ಮಾತುಗಳೆಲ್ಲ ಬರ್ತಾ ಇದ್ದಾವೆ. ಅದೇ ರೀತಿ ಒಳಗಡೆಯಲ್ಲಿ ಬಿರ್ಲಾ ಕಂಪನಿಯ ಇದರಲ್ಲೂ ಕೂಡ ಅವರು ಸುಮಾರು 20 ಕೋಟಿ ರೂಪಾಯಿಗಳಷ್ಟು ಲಂಚವನ್ನ ತಗೊಂಡಿದ್ದಾರೆ ಅನ್ನುವಂಥ ಪ್ರಸ್ತಾಪಗಳು ಇವತ್ತು ಬರ್ತಾ ಇದ್ದಾವೆ. ಇವತ್ತು ದೇಶದ ಜನರ ಮುಂದೆ ಅವರು ಏನು ಭರವಸೆ ಕೊಟ್ಟಿದ್ರು, ಅಧಿಕಾರಕ್ಕೆ ಬಂದ 100 ದಿವಸದ ಒಳಗಡೆಯಲ್ಲಿ ವಿದೇಶದಲ್ಲಿರ್ತಕ್ಕಂಥ ಅವರೇ ಹೇಳಿದ ಪ್ರಕಾರ ಇಡೀ ಕಪ್ಪು ಹಣದಲ್ಲಿ 95 ಭಾಗ ವಿದೇಶದಲ್ಲಿದೆ ಅಂತ ಅವರು ಚುನಾವಣೆಗೆ ಮುಂಚೆ ಭಾಷಣ ಮಾಡಿದ್ರು. ಅಲ್ಲಿರ್ತಕ್ಕಂಥ ಕಪ್ಪು ಹಣವನ್ನ ಪೂರ್ತಿಯಾಗಿ 100 ದಿವಸದಲ್ಲಿ ವಾಪಸ್ ತಂದು ಪ್ರತಿ ಕುಟುಂಬಕ್ಕೆ 15 ಲಕ್ಷ ರೂಪಾಯಿ 100 ದಿವಸದಲ್ಲಿ ಹಾಕ್ತೀವಿ ಅಂತ ಹೇಳಿದಂತ ಮೋದಿ 2.5 ವರ್ಷ ಆದ್ರೂ ಕೂಡ ಒಂದೇ ಒಂದು ನಯಾ ಪೈಸೆ ಕೂಡ ತರಲಿಕ್ಕೆ ಆಗ್ಲಿಲ್ಲ ಅನ್ನುವಂತ ಸಂದರ್ಭ ಒಂದ್ ಕಡೆಯಲ್ಲಿದೆ. ಮತ್ತೆ ಕೃಷಿ ಇವತ್ತು ಈ ದೇಶದಲ್ಲಿ ತೀವ್ರವಾದಂತಹ ಬಿಕ್ಕಟ್ಟುಗೊಳಗಾಗ್ತಾ ಇದೆ. ಕೈಗಾರಿಕಾ ಬೆಳವಣಿಗೆ ಇಲ್ಲ, ಉದ್ಯೋಗ ಸೃಷ್ಟಿಯಾಗ್ತಿಲ್ಲ. ಇವರೇ ಹೇಳಿದ್ದು 2 ಕೋಟಿ ಉದ್ಯೋಗವನ್ನು ಒಂದು ವರ್ಷಕ್ಕೆ ಸೃಷ್ಟಿ ಮಾಡ್ತೀವಿ ಅಂತೇಳಿ. ಅವರು ಒಂದು ವರ್ಷದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಉದ್ಯೋಗ 15 ಲಕ್ಷವನ್ನ ಮೀರಿಲ್ಲ. ಹೀಗಾಗಿ 2 ಕೋಟಿ ಉದ್ಯೋಗದ ಭರವಸೆ ಈಡೇರಿಲ್ಲ. ಹೀಗಾಗಿ ಇವರು ಕೊಟ್ಟಂತ ಯಾವ ಭರವಸೆಯನ್ನು ಕೃಷಿ, ಕೈಗಾರಿಕೆ, ಸೇವೆ, ಉದ್ಯೋಗ ಯಾವುದರಲ್ಲೂ ಈಡೇರಿಸಲಿಕ್ಕಾಗಲಿಲ್ಲ. ಅಂತ ಸಂದರ್ಭದ ಒಳಗಡೆಯಲ್ಲಿ ಇವತ್ತು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಲಂಚ ತಗೊಂಡಿದ್ದಾರೆ ಬಿರ್ಲಾ ಕಂಪನಿ ಹತ್ರ, ಸಹರಾ ಕಂಪನಿಗಳ ಹತ್ರ ಅನ್ನುವಂಥ ವಿಚಾರ ಇವತ್ತು ಬಯಲಿಗೆ ಬರ್ತಾ ಇರುವಂತಹ ಸಂದರ್ಭದ ಒಳಗಡೆಯಲ್ಲಿ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಅವರು ಈ ಕ್ರಮಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ತರಾತುರಿಯಲ್ಲಿ ತಗೊಂಡಿರ್ತಕ್ಕಂಥ ಈ ತೀರ್ಮಾನ ಯಾವುದೇ ರೀತಿಯಲ್ಲಿ ಕಪ್ಪು ಹಣವನ್ನ ಇವತ್ತು ತೆಗಿಲಿಕ್ಕೆ, ನಾಶಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದಾಗಿ ನಾವು ಕೇಳ್ತಿರ್ತಕ್ಕಂಥದ್ದು, ಇವರೇ ಹೇಳಿದ ಪ್ರಕಾರ ಡಿಸೆಂಬರ್ 30ರವರೆಗೆ ಈಗಿರ್ತಕ್ಕಂಥ 500 ರೂಪಾಯಿ, 1000 ರೂಪಾಯಿ ನೋಟುಗಳೇನಿದಾವೆ ಅದನ್ನ ಜನ ಬಳಸಲಿಕ್ಕೆ ಅವಕಾಶ ಕೊಡಬೇಕು ಮತ್ತು ಸಮಗ್ರವಾಗಿ ಮತ್ತು ಸಮರ್ಥವಾಗಿ ಪರ್ಯಾಯಗಳನ್ನು ಸೃಷ್ಟಿ ಮಾಡೋವರೆಗೂ ಈ ರೀತಿ ಏಕಾಏಕಿ ನೋಟುಗಳನ್ನ ಚಲಾವಣೆ ಮಾನ್ಯ ಅಮಾನ್ಯ ಮಾಡುವಂತದನ್ನ ತಡೆ ಹಿಡಿಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕಪ್ಪು ಹಣದ ಬಗ್ಗೆ ನಾವೀಗ ಹೇಳ್ತಿದ್ದೀವಿ, ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನು ತರಲಿಕ್ಕೆ ಬಹಳ ಮುಖ್ಯವಾಗಿ TTAA ಒಪ್ಪಂದ ಅನ್ನುವಂಥದ್ದೇನಿದೆ, ಡಬಲ್ ಟ್ಯಾಕ್ಸೇಷನ್ ಅವಾಯ್ಡೆನ್ಸ್ ಅಗ್ರಿಮೆಂಟ್ ಅನ್ನುವಂಥದ್ದು ಸುಮಾರು 14 ದೇಶಗಳ ಜೊತೆಯಲ್ಲಿ ಇದಾವೆ. ಅಲ್ಲಿಂದ ಕಪ್ಪು ಹಣ ವ್ಯವಹಾರ ಆಗ್ತಾ ಇದೆ. ಪಾರ್ಟಿಸಿಪೇಟರಿ ನೋಟ್ಸ್ ಅನ್ನುವಂಥದ್ದು ಶೇರ್ ಮಾರ್ಕೆಟ್ ಅಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಪರೇಟ್ ಮಾಡ್ತಿದೆ. ಅದು ಕಪ್ಪು ಹಣದ ಬಹಳ ದೊಡ್ಡ ಮೂಲವಾಗಿದೆ. ಅದನ್ನ ರದ್ದು ಮಾಡಲಿಕ್ಕೆ ಮತ್ತು ರಿಯಲ್ ಎಸ್ಟೇಟ್ಗಳಲ್ಲಿ ಬೇರೆ ಬೇರೆ ದಂಧೆಗಳಲ್ಲಿ ತೊಡಗಿಸಿರ್ತಕ್ಕಂಥ ಕಪ್ಪು ಹಣವನ್ನು ತಡಿಲಿಕ್ಕೆ ಮತ್ತು ಬ್ಯಾಂಕ್ಗಳಿಗೆ ಸುಮಾರು 11 ಲಕ್ಷ ಕೋಟಿ ರೂಪಾಯಿಗಳು ಸಾಲ ತಗೊಂಡು ಕೊಡದೇನೆ ವಂಚನೆ ಮಾಡ್ತಿರ್ತಕ್ಕಂಥ ಬಂಡವಾಳದಾರರ ವಿರುದ್ಧ ಕ್ರಮ ತಗೊಳ್ಳೋದ್ರ ಮುಖಾಂತರ ಮಾತ್ರ ಕಪ್ಪು ಹಣವನ್ನು ತಡಿಬಹುದು. ಆ ಕ್ರಮಕ್ಕೆ ಮೋದಿ ಸರ್ಕಾರ ಮುಂದಾಗಬೇಕು ಅಂತ ಒತ್ತಾಯ ಮಾಡಿ ದೇಶವ್ಯಾಪಿ ಆಕ್ರೋಶ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ.